ಹೆಚ್ಚಂದರೆ ಜ್ವರ ಜೋರಾಗಿದ್ದರೆ ಜ್ವರದ ಮಾತ್ರೆ ಕೊಡಬೇಕಾಗ್ಬೋದು. ಬೇರೆ ಯಾವುದೇ ನಿರ್ದಿಷ್ಟ ಚಿಕಿತ್ಸೆಗಳು ಇದಕ್ಕೆ ಲಭ್ಯ ಇಲ್ಲ. ಯಾಕಂತಂದರೆ ಇದಕ್ಕೆ ಯಾವ ಚಿಕಿತ್ಸೆ ಅಗತ್ಯವೇ ಇಲ್ಲ. ಆದ್ದರಿಂದ ಇದು ಎಚ್ ಎಂ ಪಿ ವಿಯೋ ಅಥವಾ ಫ್ಲೂ ವೈರಸ್ಸೋ ಎಚ್ ಫೈವ್ ಎನ್ ಒನ್ನೋ ಅಥವಾ ಎಚ್ ಒನ್ ಎನ್ ಒನ್ನೋ ಇದನ್ನು ಕಂಡುಹಿಡಿದು ಏನು ಮಾಡೋದಿದೆ? ಅದಕ್ಕೇನು ಚಿಕಿತ್ಸೆ ಇದೆಯಾ? ಚಿಕಿತ್ಸೆ ಅಗತ್ಯ ಇದೆಯಾ? ಇಲ್ಲ. ಸೊ ಈಗ ಲ್ಯಾಬೊರೇಟ್ರಿಗಳಲ್ಲಿ ವೈರಸ್ ಪ್ಯಾನೆಲ್ ಅಂತೇಳಿ ನಾಲ್ಕೂವರೆ ಸಾವಿರ, ಐದೂವರೆ ಸಾವಿರ ಮತ್ತು ಎಲ್ಲ ಶ್ವಾಸಾಂಗದ ಸೋಂಕುಗಳು ಅಂತ ಹೇಳಿಕೊಂಡು ಹದಿನೈದು ಸಾವಿರದ ಪರೀಕ್ಷೆಗಳು ಇತ್ಯಾದಿಗಳನ್ನು ಲ್ಯಾಬೊರೇಟರಿಯವರು ಸಿದ್ಧಪಡಿಸಿ ಇಟ್ಟುಕೊಂಡಿದ್ದಾರೆ. ನಮ್ಮ ವೈದ್ಯರುಗಳು ಏನು ಅದನ್ನು ನಿಮ್ಗೆ ಹೇಳ್ತಾರೆ, ಇದನ್ನೆಲ್ಲ ಟೆಸ್ಟ್ ಮಾಡಬೇಕಾಗ್ತದೆ ಅಂತೇಳಿ ನೀವು ಅದಕ್ಕೆ ಹದಿನೈದು ಸಾವಿರ ಕೊಡಬೇಕಾಗ್ತದೆ. ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ಮೂರರವರೆಗೆ ಕೊರೋನಾ ಹೆಸರಿನಲ್ಲಿ ನಮ್ಮ ದೇಶದ ಜನರನ್ನು ಭಯಭೀತರನ್ನಾಗಿಸಿ ಶಾಲೆ, ಕಾಲೇಜು, ಮಳಿಗೆ, ಸಮಾರಂಭಗಳು, ಸರ್ಕಾರಿ ಕಚೇರಿಗಳು, ಆಮೇಲೆ ವಾಹನ ಸಂಚಾರ ಎಲ್ಲವನ್ನು ದಿಗ್ಬಂಧನಕ್ಕೆ ಒಳಪಡಿಸಿ ಎಲ್ಲರನ್ನ ಮನೆಯಲ್ಲಿ ಕೂಡಿ ಹಾಕಿ ಎಲ್ಲ ರೀತಿಯ ಕಷ್ಟಗಳನ್ನು ಕೊಟ್ಟು ದಬ್ಬಾಳಿಕೆ ನಡೆಸಿದ ನಂತರ ನಮ್ಮ ದೇಶದ ಆಡಳಿತ, ನಮ್ಮ ಜನರು, ನಮ್ಮ ಮಾಧ್ಯಮಗಳು ಅದರ ಸಂಪೂರ್ಣ ವೈಫಲ್ಯ ಮತ್ತು ಅದರಿಂದ ಆದ ಕಷ್ಟ ನಷ್ಟಗಳನ್ನು ನೋಡಿ ಒಂದಿಷ್ಟಾದರೂ ಪಾಠ ಕಲಿಯಬೇಕಾಗಿತ್ತು. ಅದರ ಬದಲಿಗೆ ಇನ್ನಷ್ಟು ಸಾಮಾನ್ಯವಾದ, ಇನ್ನಷ್ಟು ಸರಳವಾದ ಮತ್ತು ಯಾವುದೇ ಸಮಸ್ಯೆಯನ್ನು ಇದುವರೆಗೆ ಎಲ್ಲಿಯೂ ಉಂಟು ಮಾಡದೇ ಇರುವಂತಹ ವೈರಸ್ಗಳ ಬಗ್ಗೆ ಕಟ್ಟುಕತೆಗಳನ್ನು ಕಟ್ಟಿ ಕಪೋಲ ಕಲ್ಪಿತವಾದ ವರದಿಗಳನ್ನು ಮಾಡಿ ಇವತ್ತು ಜನರನ್ನು ಹೆದರಿಸುವಂಥ ಕೆಲಸಕ್ಕೆ ಮಾಧ್ಯಮಗಳು ಇಳಿದಿದ್ದಾವೆ ಅಂತಂದರೆ ನಮ್ಮ ದೇಶದ ಗತಿ ಏನಾಗಿದೆ ಅಂತ ಹೇಳೋದ್ರ ಬಗ್ಗೆ ಬಹಳ ಬೇಸರ ಆಗ್ತದೆ. ಈ human metapneumo virus H M P V ಇರ್ಬೋದು, ಅಥವಾ H five N one flu ಇರ್ಬೋದು, ಅಥವಾ H one N one flu ಇರ್ಬೋದು, ಇವೆಲ್ಲವೂ ಕೂಡ ಸಾವಿರಾರು ವರ್ಷಗಳಿಂದ ಮನುಷ್ಯರ ಜೊತೆಯಲ್ಲಿ, ಮನುಷ್ಯರ ಸುತ್ತಮುತ್ತಲಿರುವ ಪ್ರಾಣಿಗಳು ಮತ್ತು ಪಕ್ಷಿಗಳಲ್ಲಿ ಇರುವಂಥ ವೈರಸ್ಗಳು. ಈ ಪ್ರಾಣಿ ಪಕ್ಷಿಗಳಿಂದ ಮನುಷ್ಯರಿಗೆ ತಗಲಿದಂತಹ ವೈರಸ್ಗಳು ಮನುಷ್ಯ ಮನುಷ್ಯರ ನಡುವೆ ಮತ್ತು ಪ್ರಾಣಿಗಳಿಂದ ಮನುಷ್ಯರ ಪ್ರಾಣಿಗಳು ಮತ್ತು ಮನುಷ್ಯರ ನಡುವೆ ಹರಡ್ತಾ ಇರುವಂಥ ವೈರಸ್ಗಳು. ಇವುಗಳು ಅತ್ಯಂತ ಸಾಮಾನ್ಯವಾದ ವೈರಸ್ಗಳು. ಈ ಎಚ್ ಎಂ ಪಿ ವಿ ಅನ್ನುವಂಥದ್ದು ಇವತ್ತೇನು ಇಷ್ಟು ದೊಡ್ಡದಾಗಿ ಬೊಬ್ಬೆ ಹೊಡಿತಾ ಇದ್ದಾರೆ. ಬ್ಯಾಂಗ್ಳೂರಿನಲ್ಲಿ ಒಂದು ಬಂತು, ಬಾಂಬೆಯಲ್ಲಿ ಒಂದು ಬಂತು, ದಿಲ್ಲಿಯಲ್ಲಿ ಒಂದು ಬಂತು, ಇದು ಎಲ್ಲರ ಮೇಲೆ ದಾಳಿ ಮಾಡ್ತದೆ ಇತ್ಯಾದಿ ಇತ್ಯಾದಿ ಬೊಬ್ಬೆ ಹೊಡಿತಾ ಇದ್ದಾರೆ. ಈ ವೈರಸ್ ಅತ್ಯಂತ ಸರಳವಾದಂಥ, ಯಾವುದೇ ಸಮಸ್ಯೆಯನ್ನು ಉಂಟು ಮಾಡದಂಥ ನೆಗಡಿ, ಕೆಮ್ಮು, ಎರಡು ದಿನದ ಜ್ವರವನ್ನು ಮಕ್ಕಳಲ್ಲಿ ಉಂಟು ಮಾಡುವಂಥ ವೈರಸ್ ಇದು. ಬಹುಶಃ ನಾವೆಲ್ಲರೂ ಇವತ್ತೇನು ವಯಸ್ಕರಾಗಿದ್ದೇವೆ, ನಮ್ಮೆಲ್ಲರಿಗೂ ನಮ್ಮ ಸಣ್ಣ ವಯಸ್ಸಿನಲ್ಲಿ ಇದು ಬಂದು ಹೋಗಿರ್ಬೋದು. ಇದು ಯಾಕೆ ಮಕ್ಕಳನ್ನು ಕಾಡ್ತದೆ ಅಂತಂದರೆ, ಮಕ್ಕಳಿಗೆ ಇದು ಮೊದಲು ಬಂದಿರುವುದಿಲ್ಲ, ಯಾಕಂದರೆ ಅವರು ಹೊಸದಾಗಿ ಭೂಲೋಕಕ್ಕೆ ಬಂದಿರುವವರು, ನಾವೆಲ್ಲ ಐವತ್ತು ಅರುವತ್ತು ವರ್ಷ ವಯಸ್ಸಾದವರು. ಸೊ ನಮ್ಮೆಲ್ಲರಿಗೂ ಕೂಡ ನಮ್ಮ ಎಳವೆಯಲ್ಲಿ, ನಮ್ಮ ಏನು ನಾವು ಮಕ್ಕಳಾಗಿದ್ದಾಗ ನಮಗಿದು ಸೋಂಕಿರ್ತದೆ. ಅದರ ನಂತರ ಜೀವನ ಪರ್ಯಂತ ನಮ್ಮಲ್ಲಿ ಅದರ ವಿರುದ್ಧವಾಗಿ ರೋಗ ನಿರೋಧಕ ಶಕ್ತಿ ಇರ್ತದೆ. ಮಕ್ಕಳು ಈಗ ತಾನೇ ಜನಿಸಿರುವವರು, ಸಣ್ಣ ಪ್ರಾಯದವರು, ಅವರಿಗೆ ಈ ವೈರಸ್ ಯಾರಿಗೆ ತಗಲಿಲ್ಲ ಅಂಥವರಿಗೆ ಅದು ತಗಲ್ತದೆ. ಪ್ರತಿ ವರ್ಷ ನಾವೆಲ್ಲರೂ ಕೂಡ ಮೂರು ನಾಲ್ಕು ಐದು ಸಾರಿ ನೆಗಡಿ ಕೆಮ್ಮಿನಿಂದ ಬಳಲ್ತೇವೆ. ಅಂದರೆ ಇನ್ನೂರು ಮುನ್ನೂರರಷ್ಟು ವಿಧದ ಶ್ವಾಸಕೋಶಕ್ಕೆ ಸೋಂಕನ್ನುಂಟು ಮಾಡೋ ಹಲವಾರು ವೈರಸ್ಗಳಿವೆ, ಅವುಗಳ ಇತ್ಯ ಇತರ ಪ್ರಭೇದಗಳು ಕೂಡ ಇವೆ. ಇವೆಲ್ಲವೂ ಕೂಡ ನಮಗೆ ತಗಲ್ತವೆ. ಇದನ್ನು ಎದುರಿಸುವಂಥ ರೋಗ ನಿರೋಧಕ ಶಕ್ತಿ ನಮ್ಮ ಶರೀರದಲ್ಲಿ ಇದೆ. ಈ ಎಚ್ ಎಂ ಪಿ ವಿ ಕೂಡ ಅಂಥದ್ದೇ, ಅದು ಬರ್ತದೆ, ಎರಡು ದಿನದಲ್ಲಿ ಹೋಗ್ತದೆ. ಏನಂದರೆ ಇದನ್ನು ಪರೀಕ್ಷೆ ಮಾಡಲಿಕ್ಕೆ ಬೇಕಾದಂಥ ಸಾಧನಗಳು ನಮ್ಮಲ್ಲಿ ಇರಲಿಲ್ಲ. ಈ R T P C R ಇರ್ಬೋದು ಅಥವಾ ಇತರ ಪರೀಕ್ಷೆಗಳಿರ್ಬೋದು. ಇದು ಸೊ ಎರಡು ಸಾವಿರದ ಒಂದರ ನಂತರ ನೆದರ್ಲೆಂಡ್ನಲ್ಲಿ ಮೊದಲ ಬಾರಿ ಅದನ್ನು ಬಳಸಿದಾಗ ಇಂಥದ್ದೊಂದು ವೈರಸ್ ಇದೆ ಅಂತ ನಮಗೆ ಗೊತ್ತಾಯಿತು. ಅದರ ಅರ್ಥ ಎರಡು ಸಾವಿರದ ಒಂದರಲ್ಲಿ ಈ ವೈರಸ್ ಬಂತು ಅಂತಲ್ಲ, ಇದು ಸಹಸ್ರಾರು ವರ್ಷಗಳಿಂದ ನಮ್ಮ ಜೊತೆ ಇದ್ದಂಥ ವೈರಸ್, ಮಕ್ಕಳನ್ನು ಕಾಡ್ತಾ ಇದ್ದಂಥ ವೈರಸ್. ನಾವು ಪರೀಕ್ಷೆ ಮಾಡ್ತಾ ಇರಲಿಲ್ಲ. ಪರೀಕ್ಷೆ ಮಾಡಲಿಕ್ಕೆ ಬೇಕಾದ ಏನು ಆರ್ ಟಿ ಪಿ ಸಿ ಆರ್ನಂಥ ಪರೀಕ್ಷಾ ಸಾಧನಗಳು ನಮ್ಮಲ್ಲಿ ಇರಲಿಲ್ಲ, ನಮಗೆ ಗೊತ್ತಾಗಿಲ್ಲ. ಈಗ ಉದಾಹರಣೆಗೆ ಹೇಳೋದಾದರೆ ಮಲೇರಿಯಾ ಮಲೇರಿಯಾ ಸಾವಿರಾರು ವರ್ಷಗಳಿಂದ ಮನುಷ್ಯರ ಜೊತೆ ಇದ್ದಂಥದ್ದು. ಅದರಿಂದಾಗಿ ಎಷ್ಟೋ ಯುದ್ಧಗಳ ಗತಿಗಳು ಬದಲಾಗಿವೆ. ಅದು ಯಾವಾಗಲೂ ಹೇಳ್ತಾರೆ ಮಲೇರಿಯಾದಿಂದಾಗಿ ಏನು ಭೂ ಭೂಲೋಕದ ಭೂಪಟವೇ ಬದಲಾಯಿತು ಅಂತೇಳಿ. ಎಷ್ಟೋ ಯುದ್ಧಗಳಲ್ಲಿ ಸೈನಿಕರು ಸೋತರು ಇತ್ಯಾದಿ ಇತ್ಯಾದಿ, ಇದೆಲ್ಲ ಇತಿಹಾಸ. ಆದರೆ ಮಲೇರಿಯಾವನ್ನು ಗುರುತಿಸಿರುವುದು ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಲ್ಯಾಬೆರಾನ್. ಅಂದರೆ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಮಲೇರಿಯಾ ಹುಟ್ಟಿತು ಅಂತಾನ ಅದರ ಅರ್ಥ ಅಲ್ಲ, ಅದರ ಮೊದಲೇ ಇತ್ತು. ಅದೇ ರೀತಿ ಈ ವೈರಸ್ ಕೂಡ ಅಥವಾ ಫ್ಲೂ ವೈರಸ್ ಕೂಡ ಇವೆಲ್ಲವೂ ಕೂಡ ಸಾವಿರಾರು ವರ್ಷಗಳಿಂದ ನಮ್ಮ ಜೊತೆ ಇದ್ದಂಥವು, ಈಗಲೂ ಇದೆ, ಇನ್ನು ಮುಂದಕ್ಕೂ ಇರಲಿವೆ. ಆದ್ದರಿಂದ ಇದರಿಂದ ಯಾವ ಸಮಸ್ಯೆಯೂ ಕೂಡ ಯಾವ ಮಕ್ಕಳಿಗೂ ಆಗೋದಿಲ್ಲ. ಯಾರೂ ಕೂಡ ಇದರ ಬಗ್ಗೆ ಯಾವುದೇ ಗಾಬರಿ ಆಗಬೇಕಾದ ಅಗತ್ಯ ಇಲ್ಲ. ಎರಡು ದಿನ ಜ್ವರ ಇರುತ್ತೆ, ನೆಗಡಿ ಇರ್ತದೆ, ಅದು ಅದರ ಪಾಡಿಗೆ ದೇಹದ ರೋಗ ನಿರೋಧಕ ಶಕ್ತಿಯಿಂದಾಗಿ ಅದು ಗುಣ ಹೊಂದ್ತದೆ. ಈ ವೈರಸ್ಸನ್ನು ಹುಡುಕುವುದಕ್ಕೆ, ಯಾವುದೇ ಪರೀಕ್ಷೆಯನ್ನು ಮಾಡೋದಕ್ಕೆ ಜನಸಾಮಾನ್ಯರು ದಯವಿಟ್ಟು ನಿಮ್ಮ ಹಣವನ್ನು ಖರ್ಚು ಮಾಡಬೇಡಿ. ಯಾಕಂತಂದರೆ ಇದಕ್ಕೆ ಯಾವ ಚಿಕಿತ್ಸೆ ಅಗತ್ಯವೇ ಇಲ್ಲ. ಆದ್ದರಿಂದ ಇದು ಎಚ್ ಎಂ ಪಿ ವಿಯೋ ಅಥವಾ ಫ್ಲೂ ವೈರಸ್ಸೋ ಎಚ್ ಫೈವ್ ಎನ್ ಒನ್ನೋ ಅಥವಾ ಎಚ್ ಒನ್ ಎನ್ ಒನ್ನೋ ಇದನ್ನು ಕಂಡುಹಿಡಿದು ಏನು ಮಾಡೋದಿದೆ? ಅದಕ್ಕೇನು ಚಿಕಿತ್ಸೆ ಇದೆಯಾ? ಚಿಕಿತ್ಸೆ ಅಗತ್ಯ ಇದೆಯಾ? ಇಲ್ಲ. ಸೊ ಈಗ ಲ್ಯಾಬೊರೇಟ್ರಿಗಳಲ್ಲಿ ವೈರಸ್ ಪ್ಯಾನೆಲ್ ಅಂತೇಳಿ ನಾಲ್ಕೂವರೆ ಸಾವಿರ, ಐದೂವರೆ ಸಾವಿರ ಮತ್ತು ಎಲ್ಲ ಶ್ವಾಸಾಂಗದ ಸೋಂಕುಗಳು ಅಂತ ಹೇಳಿಕೊಂಡು ಹದಿನೈದು ಸಾವಿರದ ಪರೀಕ್ಷೆಗಳು ಇತ್ಯಾದಿಗಳನ್ನು ಲ್ಯಾಬೊರೇಟರಿಯವರು ಸಿದ್ಧಪಡಿಸಿ ಇಟ್ಟುಕೊಂಡಿದ್ದಾರೆ. ನಮ್ಮ ವೈದ್ಯರುಗಳು ಏನು ಅದನ್ನು ನಿಮ್ಗೆ ಹೇಳ್ತಾರೆ, ಇದನ್ನೆಲ್ಲ ಟೆಸ್ಟ್ ಮಾಡಬೇಕಾಗ್ತದೆ ಅಂತೇಳಿ ನೀವು ಅದಕ್ಕೆ ಹದಿನೈದು ಸಾವಿರ ಕೊಡಬೇಕಾಗ್ತದೆ. ನೆಗಡಿ ಕೆಮ್ಮಿಗೆ ಎರಡು ದಿನದಲ್ಲಿ ಗುಣ ಆಗುವ ರೋಗಕ್ಕೆ ಯಾವುದೇ ಔಷಧ ಲಭ್ಯವಿಲ್ಲದ ಅಥವಾ ಔಷಧದ ಅಗತ್ಯವೇ ಇಲ್ಲದಂಥ ರೋಗಕ್ಕೆ ಯಾರೂ ಕೂಡ ನಾಲ್ಕೂವರೆ, ಐದೂವರೆ, ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡುವ ಗೊಡವೆಗೆ ಹೋಗಬೇಡಿ. ಸರ್ಕಾರ ಕೂಡ ದಯಮಾಡಿ ಇಂಥ ಪರೀಕ್ಷೆಗಳನ್ನು ಮಾಡಿಸುವ ರೀತಿಯಲ್ಲಿ ಜನರಲ್ಲಿ ಭಯ ಹುಟ್ಟಿಸುವಂಥದ್ದನ್ನಾಗಲಿ ಅಥವಾ ಸರ್ಕಾರವಾಗಿ ಕೂಡ ತಾನು ಇಂಥ ಪರೀಕ್ಷೆಗಳನ್ನು ಮಾಡುವ ಕೆಲಸವನ್ನಾಗಿ ಮಾಡಿ ದುಡ್ಡನ್ನು ಹಾಳು ಮಾಡಬೇಡಿ. ಕೊರೋನಾದ ಸಮಯದಲ್ಲಿ ಕೋಟಿಗಟ್ಟಲೆ ಪರೀಕ್ಷೆಗಳನ್ನು ಮಾಡಿ ಕೋಟಿಗಟ್ಟಲೆ ರೂಪಾಯಿಯನ್ನು, ಸಾವಿರಗಟ್ಟಲೆ ಕೋಟಿ ರೂಪಾಯಿಯನ್ನು ಸರ್ಕಾರ ವೆಚ್ಚ ಮಾಡಿದೆ, ಜನರು ವೆಚ್ಚ ಮಾಡಿದ್ದಾರೆ, ಲ್ಯಾಬೊರೇಟರಿಯವರು ಅದರಿಂದ ಬೇಕಾದಷ್ಟು ಲಾಭವನ್ನು ಮಾಡಿಕೊಂಡಿದ್ದಾರೆ. ಆದ್ದರಿಂದ ಇಂಥದ್ದನ್ನು ಮತ್ತೆ ನಾವು ಪುನರಾವರ್ತಿಸೋದು ಬೇಡ. ಕೊನೆಯದಾಗಿ ಸಾರಾಂಶ ರೂಪದಲ್ಲಿ ಹೇಳೋದಾದರೆ ಎಚ್ ಎಂ ಪಿ ವಿ ಇರ್ಬೋದು, ಫ್ಲೂ ವೈರಸ್ ಇರ್ಬೋದು ಅಥವಾ ಕೊರೋನಾವೇ ಇರ್ಬೋದು, ಇವೆಲ್ಲವೂ ಕೂಡ ನಮ್ಮ ಜೊತೆಯೇ ಇರುವಂಥ ವೈರಸ್ಗಳು. ಎರಡು ದಿನ ಸೋಂಕ್ತವೆ, ಒಂದೆರಡು ದಿನ ನೆಗಡಿ ಕೆಮ್ಮು ಉಂಟು ಮಾಡ್ತವೆ. ತಮ್ಮ ಪಾಡಿಗೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಎದುರಿಸಲಾಗದೆ ಅದರಿಂದ ನಿಯಂತ್ರಿತವಾಗಿ ಅವುಗಳು ಹೊರಟು ಹೋಗ್ತವೆ. ಹೆಚ್ಚಂದರೆ ಜ್ವರ ಜೋರಾಗಿದ್ದರೆ ಜ್ವರದ ಮಾತ್ರೆ ಕೊಡಬೇಕಾಗ್ಬೋದು, ಬೇರೆ ಯಾವುದೇ ನಿರ್ದಿಷ್ಟ ಚಿಕಿತ್ಸೆಗಳು ಇದಕ್ಕೆ ಲಭ್ಯ ಇಲ್ಲ. ಅದರಿಂದ ಶಾಲೆಗಳನ್ನು ಮುಚ್ಚುವುದಾಗಲಿ, ಮಕ್ಕಳನ್ನು ನೆಗಡಿ ಬಂತು ಅಂತೇಳಿ ಒಬ್ಬರಿಂದ ಒಬ್ಬರನ್ನು ದೂರ ಇಟ್ಟುಕೊಂಡು ಅವರಿಗೆ ಹಿಂಸೆ ಕೊಡುವುದಾಗಲಿ, ಕಚೇರಿಗಳನ್ನು ಮುಚ್ಚುವುದಾಗಲಿ, ಲಾಕ್ಡೌನ್ ಮಾಡುವುದಾಗಲಿ, ಮಾಸ್ಕ್ ಹಾಕಿ ಅಂತ ಹೇಳುವ ಆದೇಶವನ್ನು ಕೊಡುವುದಾಗಲಿ, ಕೈಯನ್ನು ಸೋಪಲ್ಲಿ ತೊಳ್ಕೊಳ್ಳಿ ಮತ್ತು ಸ್ಯಾನಿಟೈಸರಲ್ಲಿ ತೊಳ್ಕೊಳ್ಳಿ ಅಂತ ಹೇಳುವಂಥ ತೀರಾ ಅವೈಜ್ಞಾನಿಕವಾದಂಥ ಯಾವುದೇ ಉಪಯೋಗಕ್ಕಿಲ್ಲದಂಥ ಏನು ಸಲಹೆಗಳನ್ನು ಸರ್ಕಾರದ ಮುಖಾಂತರ ಅಥವಾ ಬೇರೆಯವರ ಮೂಲಕ ಕೊಡುವುದಾಗಲಿ, ಪ್ರಯಾಣವನ್ನು ನಿರ್ಬಂಧಿಸುವುದಾಗಲಿ, ಇದು ಯಾವುದನ್ನು ಕೂಡ ದಯವಿಟ್ಟು ನಮ್ಮ ಸರ್ಕಾರ ಮಾಡಬಾರ್ದು. ಜನರು ಕೂಡ ಇಂಥದ್ದಕ್ಕೆಲ್ಲ ಭೀತಿ ಭಯ ಬಿದ್ದು ತಮ್ಮ ಜೀವನವನ್ನು ಕಷ್ಟಕ್ಕೀಡು ಮಾಡಿಕೊಂಡು ಸುಮ್ಮನೆ ನರಳಬಾರ್ದು. ಇದರ ಬಗ್ಗೆ ಭಯಪಡಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.